ರಾತ್ರಿ ಆದ್ರೆ ಪೆಗ್ ಹಾಕ್ತಾರೆ, ರಾತ್ರಿ ರಾಜಕೀಯ ಮಾಡ್ತಾರೆ.
ಯಾರೇ ಆದ್ರೂ ಕೂಡ ಅವ್ರ ತಾಯಿ ಬಗ್ಗೆ ಯಾರೇ ಆದ್ರೂ ಕೆಟ್ಟ ಮಾತಾಡಿದ್ರೆ ಎಲ್ಲರಿಗೂ ಬೇಜಾರಾಗುತ್ತೆ.
ಆರಾರಿರಾರೋ ಹಾಡು.
BJPಯವರು ಬಹಳ ಕೆಳಗಿನ ಮಾತಿನಿಂದ ಟೀಕೆ ಟಿಪ್ಪಣಿ ಮಾಡ್ತಾರೆ, ನಿಂದನೆ ಮಾಡ್ತಾರೆ.
ಮೌನವಾಯಿತಲ್ಲೋ.
ನಿಮ್ಗೆ ಯಾವತ್ತು ರಿಯಾಕ್ಟ್ ಮಾಡಬೇಕು ಈ ತರದಕ್ಕೆಲ್ಲ ಅಂತ ಅನ್ಸೇ ಇಲ್ವಾ? ಆಕ್ರೋಶನೇ ಇರ್ಲಿಲ್ವಾ?
ಒಂದು ಹೆಣ್ಮಗಳಂತ ಗೌರವ ಕೊಡ್ಬೇಕು. ಆ ಹೆಣ್ಮಗಳು ಒಬ್ರು ತಾಯಿ ಆಗಿರ್ತಾರೆ, ಒಬ್ರು ತಂಗಿ ಆಗಿರ್ತಾರೆ, ಒಬ್ರು ಅಕ್ಕ ಆಗಿರ್ತಾರೆ.
ಹೆತ್ತವಳು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಗೆ ಕೊನೆಯಿಲ್ಲಿ.
ಬಹಳ ಒಳಗಡೆಯಿಂದ ಬಹಳ ಗಟ್ಟಿಯಾಗಿದ್ದಾರೆ. ಆದ್ರೆ ಎಷ್ಟೇ ಆದ್ರೂ ಕೂಡ ಅವ್ರಿಗೂ ಎಲ್ಲಾದ್ರೂ ಒಂದ್ ಕಡೆ ಮನ್ಸಿಗೆ ಬೇಜಾರಾಗಿರುತ್ತೆ.
ಕಾಣುವ ದೈವವೇ ಕಂಬನಿ ಇಟ್ಟರೆ.
ತಾಯಿಯ ಈ ತ್ಯಾಗನ ಯಾವ ತರ ನೋಡ್ತೀರಿ ನೀವು ಅಂತ?
ಮಹಿಳೆಯರು ಯಾರಾದ್ರೂ ಬಂದ್ರು ಕೂಡ ಯಾರಿಗೂ ಕೂಡ ಖಾಲಿ ಕೈಯಲ್ಲಿ ಕಳಿಸಿಲ್ಲ.
ಜಗದೀಶ್ ಶೆಟ್ಟರ್ ಅವರಿಂದ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನ ಸ್ವತಃ Lakshmi Hebbalkar ಅವರು ಹೇಳ್ತಾ ಇದ್ರು.
ನಮ್ಮ ಜಿಲ್ಲೆಯ ದೊಡ್ಡ ದೊಡ್ಡ ಶಾಸಕರು ಏನಂತ ಇದಾರೆ ಇವತ್ತು ಪ್ರಚಾರ ಮಾಡ್ಬೇಕಾದ್ರೆ, ಶೆಟ್ಟರ್ ಸಾಹೇಬ್ರು ನೋಡ್ಬೇಡಿ, ಮೋದಿ ಸಾಹೇಬ್ರು ನೋಡಿ ಅಂತ ಹೇಳ್ತಿದಾರೆ. ಒಬ್ರು ಮಾಜಿ ಮುಖ್ಯಮಂತ್ರಿ ಆದಂತವ್ರಿಗೆ ಕೊಡುವ ಗೌರವ ಏನೋ ಇದು? ಯುವಕರು ಹೆಚ್ಚಿನ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ರಾಜಕೀಯಕ್ಕೆ ಬರಬೇಕು, ಸಮಾಜ ಸೇವೆ ಮಾಡ್ಬೇಕು ಅಂತ ಯುವಕರನ್ನೇ ಇವರು ಟಾರ್ಗೆಟ್ ಮಾಡ್ತಾ ಹೋಗ್ತಾ ಇದಾರಲ್ಲ ಜಗದೀಶ್ ಶೆಟ್ಟರ್ ಅವರು. ಇವ್ರು ಸೋತ್ರು, 30-40 ಸಾವಿರ ಓಟ್ಗಳಿಂದ ಸೋತ್ರು.
ಔಟ್ಸೈಡರ್ ಮತ್ತು ಮನೆ ಮಗ ಈಗ ನಡೀತಾ ಇರುವಂತಹ ಫೈಟ್.
ಬೆಳಗಾಂಕ್ ಅನ್ಯಾಯ ಮಾಡಿದವರು ಇವತ್ತು ಬೆಳಗಾಂಕ್ ನಿಂತಿದ್ದಾರೆ.
ಮೃಣಾಲ್ ಹೆಬ್ಬಾಳ್ಕರ್ಗೆ ಜಗದೀಶ್ ಶೆಟ್ಟರ್ ಅವ್ರಿಗಿರೋ ಎಕ್ಸ್ಪೀರಿಯನ್ಸ್ನಷ್ಟು ವಯಸ್ಸಿಲ್ಲ.
ಜನರ ಕಷ್ಟ ಸುಖದಲ್ಲಿ ಸ್ಪಂದಿಸಬೇಕು, ನಮ್ಮ Belagaviಯನ್ನ ಬಹಳ ಎತ್ತರಕ್ಕೆ ಒಯ್ಬೇಕನ್ನೋ ಒಂದು ಗುರಿಯನ್ನ ಇಟ್ಕೊಂಡಿದ್ದೀನಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಈಗಾಗಲೇ 150ಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು Hello Hindu ತಂಡ ಕವರ್ ಮಾಡಿದೆ. ಇವತ್ತು Belagaviಗೆ ಕುಂದಾನಗರಿಗೆ ಬಂದಿದ್ದೀವಿ. ನಮ್ಮ ಜೊತೆ Lakshmi Hebbalkar ಅವರ ಪುತ್ರ, ಈಗ ಪುತ್ರ ಅನ್ನೋದಕ್ಕಿಂತ ಹೀಸ್ ಅಭ್ಯರ್ಥಿ, ಸೊ ಮೃಣಾಲ್ ಹೆಬ್ಬಾಳ್ಕರ್ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಸೊ ಬನ್ನಿ ಮಾತಾಡಿಸ್ತಾ ಹೋಗೋಣ. ಮೃಣಾಲ್, ಎಷ್ಟು ಖುಷಿ ಇದೆ? ಯಾಕೆಂತಂದ್ರೆ ಕಳೆದ ಒಂದು 4-5 ತಿಂಗಳ ಹಿಂದೆ ನಾವು ಮಾತಾಡ್ತಾ ಇದ್ವಿ, ಟಿಕೆಟ್ ಸಿಗೋದು ಫಿಕ್ಸ್ ಅಂತೆ ಅಂತ ಅಂತೆ ಕಂತೆಗಳನ್ನು ಮಾತಾಡ್ತಾ ಇದ್ವಿ. ಇವತ್ತು ಅದು ಫ್ಯಾಕ್ಟ್ ಆಗಿದೆ.
ಮೊದಲದಾಗಿ ಎಲ್ರಿಗೂ ಕೂಡ ನಮಸ್ಕಾರ ಹೇಳಲಿಕ್ಕೆ ಬಯಸ್ತೀನಿ. ಖುಷಿಕಿನ್ನ ಜಾಸ್ತಿ ಜವಾಬ್ದಾರಿ ಅಂತ ಅನ್ಕೋತೀನಿ ಇದನ್ನ. ಯಾಕಂದ್ರೆ ಎಲ್ಲ ಗುರು ಹಿರಿಯರು, ಕಾಂಗ್ರೆಸ್ನ ಎಲ್ಲ ಶಾಸಕರು, ಎಲ್ಲರ ಆಶೀರ್ವಾದದಿಂದ ಒಬ್ಬ ಯುವಕನಿಗೆ, Belagaviಯ ಮಣ್ಣಿನಲ್ಲಿ ಹುಟ್ಟಿದಂತ ಒಬ್ಬ ಯುವಕನಿಗೆ ಈ ಬಾರಿ ಅವಕಾಶನ ಕೊಟ್ಟಿದ್ದಾರೆ. ಸೊ ಕೊಟ್ಟಂತ ಅವಕಾಶ ಒಂದು ಒಳ್ಳೆ ರೀತಿಯಿಂದ ಉಪಯೋಗಿಸ್ಕೋಬೇಕು, ಜನರ ಸೇವೆ ಮಾಡಬೇಕು.
ಜನರ ಕಷ್ಟ ಸುಖದಲ್ಲಿ ಸ್ಪಂದಿಸಬೇಕು, ನಮ್ಮ Belagaviಯನ್ನ ಬಹಳ ಎತ್ತರಕ್ಕೆ ಒಯ್ಬೇಕನ್ನೋ ಒಂದು ಗುರಿಯನ್ನು ಇಟ್ಕೊಂಡಿದ್ದೀನಿ. ಆ ಹಾದಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ, ಇನ್ಫ್ಯಾಕ್ಟ್ ತುಂಬಾ ಜನ ಹೇಳ್ತಾ ಇದ್ದದನ್ನ ನಾನು ಕೂಡ ಕೇಳಿಸ್ಕೊಂಡಿದ್ದೀನಿ. ಮೃಣಾಲ್ ಹೆಬ್ಬಾಳ್ಕರ್ಗೆ ಜಗದೀಶ್ ಶೆಟ್ಟರ್ ಅವ್ರಿಗಿರೋ ಎಕ್ಸ್ಪೀರಿಯನ್ಸ್ನಷ್ಟು ವಯಸ್ಸಿಲ್ಲ, ಆ ಹುಡುಗ ಏನ್ ಮಾಡ್ತಾನ್ರಿ ಅಂತ ಕೇಳ್ತಾರೆ. ಸೊ ಏನ್ ಹೇಳ್ತೀರಿ ಅಂತ ಅವ್ರಿಗೆ?
ಯಾರು ಏನು ಹೇಳ್ತಾರೆ ಅನ್ನೋಕ್ಕಿಂತ ಜಾಸ್ತಿ ನನ್ನ ಎಫರ್ಟ್ ಎಷ್ಟಿದೆ. ಸುಮಾರು ಬಹಳಷ್ಟು ವರ್ಷಗಳಿಂದ, 10ರಿಂದ 15 ವರ್ಷಗಳಿಂದ ಕ್ಷೇತ್ರದ Belagavi ಗ್ರಾಮೀಣ ಕ್ಷೇತ್ರದ ಜನರ ಪ್ರತಿಯೊಂದು ಕಷ್ಟ ಸುಖಗಳಿಗೆ ಸ್ಪಂದಿಸಿದ್ದೀನಿ. ಅವ್ರು ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಅರಗಿಸ್ಕೊಳಕ್ ಆಗ್ತಾ ಇಲ್ಲ. ಯಾಕಂದ್ರೆ ಒಬ್ಬ ಯುವಕನಾಗಿ ಪ್ರತಿಯೊಬ್ಬ ಜನರ ಹತ್ರ ಇವತ್ತು ಹೋಗಿ ತಲುಪ್ತಾ ಇದ್ದೀನಿ. ಪ್ರತಿಯೊಂದು ನಾಡಿ ಮಿಡಿತ, ನಮ್ಮ ಊರಿನ ಸೇವೆ ಯಾವ ತರ ಮಾಡ್ಬೇಕು, ನಮ್ಮ Belagaviನ ಎಷ್ಟು ಎತ್ತರಕ್ಕೆ ಒಯ್ಬೇಕು, ಇವ್ರು ಮಾಡಿದಂಥ ಕೆಲಸದ ವೈಫಲ್ಯಗಳನ್ನ ಎತ್ತಿ ಹಿಡಿತಾ ಇದ್ದೀನಿ. ಇವ್ರು ಮಾಡಿದಂಥ 20 ವರ್ಷ ಅಭಿವೃದ್ಧಿ ಹೆಸರಲ್ಲಿ ಮಾಡಿದಂಥ ಏನು ಕೆಲಸ ಇದೆ, ಏನೇನು ಯಾವ್ದಾವ್ದು ಇದ್ರಲ್ಲಿ ಇವ್ರು ವೈಫಲ್ಯ ಆಗಿದ್ದಾರೆ, ಪ್ರತಿಯೊಂದು ಎತ್ತಿ ಹಿಡಿತಾ ಇದ್ದೀನಿ. ಅದನ್ನ ಅವ್ರಿಗೆ ಅರಗಿಸ್ಕೊಳಕ್ ಆಗ್ತಾ ಇಲ್ಲ. ಹಾಗಾಗಿ ಏನಾದ್ರೂ ಮಾಡಿ ಯುವಕನ ಬಗ್ಗೆ ಹೆಸರು ಕೆಡಿಸುವಂತ ಕೆಲಸ ಮಾಡ್ತಾರೆ.
ಓಕೆ.
ಆದ್ರೆ ನಾನು ಅದಕ್ಕೆ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ನಂದೊಂದೇ ಗುರಿ, ಅದ್ ಹೆಂಗೆ ನಾವು ಜನರ ಸೇವೆ ಮಾಡ್ಬೇಕು, ನಮ್ಮ Belagaviಯನ್ನ ಸ್ಮಾರ್ಟ್, ನಿಜವಾಗ್ಲೂ ಜನ ಸ್ಮಾರ್ಟ್ ಸಿಟಿ ಅಂತ ಕರೆಯುವ ಒಂದು ಗುರಿ ನಟ್ಕೊಂಡು ಇವತ್ತು ಕೆಲಸ ಮಾಡ್ತಿದ್ದೀನಿ.
ಓಕೆ, ಔಟ್ಸೈಡರ್ ಮತ್ತು ಮನೆ ಮಗ ಈಗ ನಡೀತಾ ಇರುವಂತಹ ಪ್ರೆಸೆಂಟ್ ಫೈಟ್. ಬಟ್ ಇದಕ್ಕೆ ಕೌಂಟರ್ ಆಗಿ ಅವ್ರೇನ್ ಹೇಳ್ತಾರೆ ಅಂತಂದ್ರೆ, ನಾನು ಉಸ್ತುವಾರಿಯಾಗಿಯೂ ಕೂಡ Belagaviಗೆ ಇದ್ದೆ, ಏನೆಲ್ಲ ಮಾಡಬೇಕೋ ಅದನ್ನೆಲ್ಲ ಮಾಡಿದ್ದೀನಿ ಅಂತ ಹೇಳ್ತಾರೆ.
ನೋಡಿ, ನಾನು ಇವತ್ತು ಚುನಾವಣೆಯಲ್ಲಿ ನಿಂತಿದ್ದೀನಿ ಅಂತ ಟೀಕೆ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಅವರು ಉಸ್ತುವಾರಿ ಸಚಿವರಿದ್ದಂಥ ಸಮಯದಲ್ಲಿ ಅವ್ರು ಏನೇನ್ ಕೆಲಸ ಮಾಡಿದ್ದಾರೆ, ನಮ್ಮ ಯೋಜನೆಗಳು ಏನೇನ್ ನಮ್ಮ Belagaviಗೆ ಅನ್ಯಾಯ ಆಗಿದೆ, ನಮ್ಮ Belagaviಗೆ ಬರ್ಬೇಕಾದಂತ ಇಂಡಸ್ಟ್ರಿಯಲ್ ಕಾರಿಡೋರ್ ಆಗಿರ್ಬೋದು, ಇವತ್ತು ವಂದೇ ಭಾರತ್ ಎಕ್ಸ್ಪ್ರೆಸ್ ಕೂಡ ಬರೀ ಹುಬ್ಳಿಗೆ ಮಾತ್ರ ಸೀಮಿತ ಆಗಿದೆ, ಹೈಕೋರ್ಟ್ ಹುಬ್ಳಿನಲ್ಲಿದೆ, IIT college ಹುಬ್ಳಿಗೆ ಹೋಗಿದೆ, ದೊಡ್ಡ ದೊಡ್ಡ ಸಾಫ್ಟ್ವೇರ್ ಕಂಪ್ನೀಸ್ ಕೂಡ ಹುಬ್ಳಿಗೆ ಹೋಗಿದೆ. ಇವರು ಉಸ್ತುವಾರಿ ಸಚಿವರಾದಂಥ ಸಮಯದಲ್ಲಿ ನಮ್ಮಲ್ಲಿ ಕೂಡ IT ಪಾರ್ಕ್ಗೆ ಒಂದು ಡೆಸಿಗ್ನೇಟೆಡ್ ಜಾಗ ಇದೆ, ಏನಾದ್ರೂ ಒಂದು ಗಮನ ಹರಿಸ್ಬೋದಾಗಿತ್ತು. ಅಥವಾ ಇವತ್ತು ಅವ್ರು ನಿಜವಾಗ್ಲೂ ಕೂಡ Belagaviಗೆ ಏನಾದ್ರೂ ಮಾಡಿದ್ರೆ ತಮ್ಮ ಕೆಲ್ಸದ ಪಟ್ಟಿ ಹಿಡ್ಕೊಂಡು ಜನರ ಬಾಗಿಲಿಗೆ ಹೋಗ್ಬೇಕಾಯ್ತಲ್ಲ. ಶೆಟ್ಟರ್ ಸಾಹೇಬರಾಗಿರ್ಬೋದು, ಇಲ್ಲಿ ಇದ್ದಂತ ದೊಡ್ಡ ದೊಡ್ಡ ಶಾಸಕರು, ನಮ್ಮ ಜಿಲ್ಲೆಯ ದೊಡ್ಡ ದೊಡ್ಡ ಶಾಸಕರು ಏನಂತ ಇದಾರೆ ಇವತ್ತು ಪ್ರಚಾರ ಮಾಡ್ಬೇಕಾದ್ರೆ, ಶೆಟ್ಟರ್ ಸಾಹೇಬ್ರು ನೋಡ್ಬೇಡಿ, ಮೋದಿ ಸಾಹೇಬ್ರು ನೋಡಿ ಅಂತ ಹೇಳ್ತಿದಾರೆ.
ಓಕೆ.
ಒಬ್ರು ಮಾಜಿ ಮುಖ್ಯಮಂತ್ರಿ ಆದಂತವ್ರಿಗೆ ಕೊಡುವ ಗೌರವ ಏನೋ ಇದು?
ಹ್ಮ್ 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 ಕರೆಕ್ಟ್.
ಯೋಚನೆ ಮಾಡಿ.
ಹ್ಮ್
ಮುಖ್ಯಮಂತ್ರಿಗಳಾದವ್ರನ್ನ ನೋಡ್ಬೇಡಿ, ಮೋದಿ ಸಾಹೇಬ್ರನ್ನ ನೋಡಿ ಅಂದ್ರೆ ಅವ್ರಿಗೂ ಕೂಡ ಗೊತ್ತು ಇವ್ರೇನ್ ಕೆಲಸ ಮಾಡಿಲ್ಲ, ಹಾಗಾಗಿ ಇವ್ರು ನೋಡ್ಬೇಡಿ, ಮೋದಿ ಸಾಹೇಬ್ರು ನೋಡಿ ಓಟ್ ಕೊಡಿ ಅಂತ ಕೇಳ್ತಾ ಇದಾರೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಇದಕ್ಕೆ ಉತ್ತರ ಅವರೇ ಕೊಡ್ತಾ ಇದಾರೆ.
ಹ್ಮ್ ಹ್ಮ್
ನಾನು ಉತ್ತರ ಕೊಡೋಕಿನ್ನ ನಾನಂತೂ ಇಲ್ಲಿ ಹುಟ್ಟಿದವನು, ನನಗಂತೂ ಇಲ್ಲಿಯ ಪ್ರತಿಯೊಂದು ಭಾಷೆ ಆಗಿರ್ಬೋದು, ಪ್ರತಿಯೊಂದು ಜನ, ಪ್ರತಿಯೊಂದು ವರ್ಗದ ಜನರನ್ನ ಬಹಳ ಚೆನ್ನಾಗಿ ಗುರ್ತ ಹಿಡಿತೀನಿ, ಅವ್ರ ಜೊತೆ ಬೆಳೆದಿದ್ದೀನಿ, ಅವ್ರ ಪ್ರತಿಯೊಂದು ಕಷ್ಟ ಸುಖಕ್ಕೆ ನಾನು ಸ್ಪಂದಿಸಿದ್ದೀನಿ.
ಓಕೆ. ಹ್ಮ್ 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 ಹ್ಮ್
ಹಾಗಾಗಿ ಮನೆ ಮಗ ಅಂತ ಒಪ್ಕೊಳ್ತಾ ಇದ್ದಾರೆ.
ಓಕೆ.
ಓಕೆ, ಇನ್ಫ್ಯಾಕ್ಟ್ ಜಗದೀಶ್ ಶೆಟ್ಟರ್ ಅವರಿಂದ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನ ಸ್ವತಃ Lakshmi Hebbalkar ಅವರು ಹೇಳ್ತಾ ಇದ್ರು. ನೀವು ಅದನ್ನ ಹೇಗೆ ಡಿಫೆಂಡ್ ಮಾಡ್ತೀರಿ ಅಂತ?
ಡಿಫೆಂಡ್ ಮಾಡೋಕ್ಕಿಂತ ಜಾಸ್ತಿ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತ ನಮ್ಮ ತಾಯಿಯವರು ಹೇಳಿದ್ದಾರೆ. ಅವ್ರ ಪಕ್ಷದಲ್ಲಿ ಇದ್ದಂತ ನಾಯಕರು ಕೂಡ ಹೇಳಿದ್ದಾರೆ. ಅವ್ರ ಪಕ್ಷದಲ್ಲಿ ಇದ್ದಂತ ನಾಯಕರು ಕೂಡ ಹೇಳಿಕೆ ಕೊಟ್ಟಿದ್ದನ್ನ ಬಹಳಷ್ಟು ಜನ ವಾಟ್ಸಪ್ ಅಲ್ಲಿ ಇವತ್ತು ವೈರಲ್ ಕೂಡ ಮಾಡಿದ್ದಾರೆ. ನಾನು ಯಾರ ಬಗ್ಗೆ ಹೆಸರು ತಗೊಳಕ್ ಹೋಗೋದಿಲ್ಲ, ಆದ್ರೆ ಅವರು ಮಾಡಿದ್ದನ್ನ ಅನ್ಯಾಯವನ್ನ ಇವತ್ತು ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ. ಕ್ಯಾಬಿನೆಟ್ ಅಲ್ಲಿ ಏನೇನ್ ಮಾತಾಡಿದ್ದಾರೆ, ಏನಾಗಿದೆ ಅನ್ನೋದನ್ನ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಹಾಗಾಗಿ ಜಾಸ್ತಿ ಅದರೊಳಗಡೆ ನಾನು ಹೋಗಿ ಅದ್ರ ಇದನ್ನ ಆ ಡೆಕೋರಮ್ ಹಾಳು ಮಾಡ್ಬೇಕಂತ ಇಲ್ಲ, ಗೊತ್ತಿದ್ದಂತ ವಿಷಯ ಪ್ರತಿಯೊಬ್ಬರಿಗೂ.
ಓಕೆ, ಕಾನ್ಸ್ಟೆಂಟ್ಲಿ ಜಗದೀಶ್ ಶೆಟ್ಟರ್ ಮತ್ತು ನಿಮ್ಮ ಫ್ಯಾಮಿಲಿಯ ಮಧ್ಯೆ ಒಂದು ಲೈಕ್ ಯಾವ ಥರದ್ದು ಕಾಂಪಿಟೇಷನ್ ಇದೆ ಅಂತಂದ್ರೆ, ಹುಬ್ಬಳ್ಳಿಗೆ ಹೋದಾಗ ರಜತ್ ಅವರ ಪಾಲಿನ ಅವರ ತುತ್ತನ್ನು ಕಿತ್ಕೊಂಡ್ರು ಅನ್ನೋ ಥರದ್ದು ಮಾತುಗಳನ್ನು ಕಾರ್ಯಕರ್ತರು ಇನ್ಫ್ಯಾಕ್ಟ್ ಇವತ್ತು ಕೂಡ ಹೇಳ್ತಾರೆ. Belagavi ಗೆ ಬಂದ್ರು Lakshmi Hebbalkar ಫ್ಯಾಮಿಲಿಗೆ ಫೈಟ್ ಕೊಡ್ತಿದ್ದಾರೆ, ಯಾಕೆ ಈ ಥರದ ಟಾರ್ಗೆಟ್ ನಡೀತಾ ಇದೆ ಅಂತ?
ನೋಡ್ರಿ, ಇವತ್ತು ಜನಸಾಮಾನ್ಯರು ಒಂದ್ ಸ್ವಲ್ಪ ಯೋಚನೆ ಮಾಡ್ಬೇಕು. ಇವತ್ತು ನಾವು ದೇಶದ ಒಂದು ಒಳ್ಳೆ ಹಿತಾಸಕ್ತಿ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದ್ ಚರ್ಚೆ ಬರುತ್ತೆ, ಯುವಕರು ಹೆಚ್ಚಿನ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ರಾಜಕೀಯಕ್ಕೆ ಬರ್ಬೇಕು, ಸಮಾಜ ಸೇವೆ ಮಾಡ್ಬೇಕು ಅಂತ. ಯುವಕರನ್ನೇ ಇವರು ಟಾರ್ಗೆಟ್ ಮಾಡ್ತಾ ಹೋಗ್ತಾ ಇದಾರಲ್ಲ ಜಗದೀಶ್ ಶೆಟ್ಟರ್ ಅವರು. ಹುಬ್ಬಳ್ಳಿ ಏನ್ ಮಾಡಿದ್ರು, ನಮ್ಮ ಬ್ರದರ್ ಅವ್ರು ಇದ್ದಂತವ್ರು ಬಹಳ ಒಳ್ಳೆ ಸಂಘಟನೆ ಮಾಡಿದ್ರು. ಅಂದ್ರೂ ಕೂಡ ಸ್ಯಾಕ್ರಿಫೈಸ್ ಮಾಡಿ ಇವ್ರಿಗೆ ಟಿಕೆಟ್ ಅನ್ನ ಬಿಟ್ಕೊಟ್ರು. ಇವ್ರು ಸೋತ್ರು, 30-40 ಸಾವಿರ ಓಟ್ಗಳಿಂದ ಸೋತ್ರು. ಅಂದ್ರೂ ಕೂಡ ನಮ್ ಕಾಂಗ್ರೆಸ್ ಪಕ್ಷ ಇವ್ರು ಮಾಜಿ ಮುಖ್ಯಮಂತ್ರಿ ಇದ್ದಾರೆ ಅಂತ ಹೇಳಿ ಇವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಅವ್ರಿಗೆ MLC ಮಾಡಿದ್ರು. 8 ತಿಂಗಳ ಇದ್ರು ಕಾಂಗ್ರೆಸ್ ಪಕ್ಷದಲ್ಲಿ. ಸಾಕಷ್ಟು ಬಾರಿ ಕಠೋರ ಶಬ್ದನಿಂದ ಮೋದಿ ಪ್ರಧಾನಮಂತ್ರಿಗಳ ಬಗ್ಗೆ ಟೀಕೆ ಮಾಡಿದ್ರು, ಯಡಿಯೂರಪ್ಪ ಸಾಹೇಬ್ರ ಬಗ್ಗೆ ಟೀಕೆ ಮಾಡಿದ್ರು. ಅದ ನಂತರ ಒಂದೇ ದಿನದಲ್ಲಿ ಬಿಜೆಪಿ ಪ್ರವೇಶ ಮಾಡಿ ಇಲ್ಲೂ ಕೂಡ ಸಾಕಷ್ಟು ಬಿಜೆಪಿ ಪಾರ್ಟಿಯಲ್ಲಿ ಇಲ್ಲೂ ಕೂಡ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ರು ಬಿಜೆಪಿ ಟಿಕೆಟ್ಗೋಸ್ಕರ. ಅವ್ರಿಗೂ ಎಲ್ಲ ಬದಿಗೊತ್ತಿ ಅವ್ರದ್ದು ಕೂಡ ರಾಜಕೀಯ ಭವಿಷ್ಯವನ್ನು ಸೈಡ್ಗಿಟ್ಟು ಬೇಕು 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 ಅಂತಾನೆ ಬಿಜೆಪಿ ಟಿಕೆಟ್ ಅನ್ನು ತಗೊಂಡು ಇವತ್ತು ಬೆಳಗಾಂಗೆ ನಿಂತಿದ್ದಾರೆ. ಬೆಳಗಾಂಗೆ ಅನ್ಯಾಯ ಮಾಡಿದವರು ಇವತ್ತು ಬೆಳಗಾಂಗೆ ನಿಂತಿದ್ದಾರೆ. ಈ ಮಾತನ್ನ ನಾವು ಹೇಳೋಕ್ಕಿಂತ ಮುಂಚೆ ಬಿಜೆಪಿ ಅವರೇ ಗೋ ಬ್ಯಾಕ್ ಶೆಟ್ಟರ್ ಅನ್ನೋ ಒಂದು ಅಭಿಯಾನ ಶುರು ಮಾಡಿದ್ರು. ಹಾಗಾಗಿ ಇವತ್ತು ಜನಸಾಮಾನ್ಯರು ಕೂಡ ಇವ್ರು ಹೋದಲ್ಲೆಲ್ಲ ಗೋ ಬ್ಯಾಕ್ ಶೆಟ್ಟರ್ ಅಂತ ಅವ್ರಿಗೆ ಹೇಳ್ತಾ ಇದ್ದಾರೆ.
ಓಕೆ, ವೆಲ್, ಇದೆಲ್ಲದರ ಹೊರತಾಗಿ ತಾಯಿಯ ತ್ಯಾಗದ ಮುಂದೆ ಎಲ್ಲವೂ ನಶ್ವರ ಅಂತ ನಾವು ಹೇಳ್ತೀವಿ. Lakshmi Hebbalkar ಅವರು ನಿಮ್ಮನ್ನ ಬೆಳೆಸಿದ ರೀತಿ ಆಗಿರಬಹುದು ಮತ್ತು ರಾಜಕೀಯದಲ್ಲೂ ಕೂಡ ನಿಮ್ಮದೇ ಒಂದು ಫುಟ್ ಪ್ರಿಂಟ್ ಅನ್ನ ಕ್ರಿಯೇಟ್ ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ತುಂಬಾ ದೊಡ್ಡ ಹೋರಾಟನೇ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಹೇಗ್ ನೋಡ್ತೀರಿ ತಾಯಿಯ ಈ ತ್ಯಾಗನ, ಯಾವ ತರ ನೋಡ್ತೀರಿ ನೀವು ಅಂತ?
ತಾಯಿಯವ್ರ ಬಗ್ಗೆ ಹೇಳೋದಾದ್ರೆ ತಾಯಿಯವರು ಬಹಳ ದೊಡ್ಡ ಶ್ರಮಜೀವಿ. ತಾಯಿಯವರು ಕೂಡ ಯಾವುದೇ ಪ್ರಕಾರದಲ್ಲೂ ಯಾರೇ ಜನ ಬರಲಿ, ರೈತರು ಬರಲಿ, ಮಹಿಳೆಯರು ಯಾರಾದ್ರೂ ಬಂದ್ರು ಕೂಡ ಯಾರಿಗೂ ಕೂಡ ಖಾಲಿ ಕೈಯಲ್ಲಿ ಕಳಿಸಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಸರಿಸುಮಾರು 6-7 ವರ್ಷಗಳಿಂದ ಸಾಕಷ್ಟು ಅಭಿವೃದ್ಧಿ ಮಾಡಿದಂತ ಒಂದು ಕೀರ್ತಿ ಅವ್ರ ಹೆಸರಲ್ಲಿದೆ.
ಯಾವತ್ತೂ ಕೂಡ ನಮ್ಮ Belagavi ಗ್ರಾಮೀಣ ಕ್ಷೇತ್ರ ಇಡೀ ರಾಜ್ಯದಲ್ಲಿ ಯಾರೂ ಕೂಡ ಅಷ್ಟೊಂದು ಗಮನ ಕೊಟ್ಟಿದ್ದಿಲ್ಲ. ಇವತ್ತು ಎಲ್ಲೇ ಹೋದ್ರೂ ಕೂಡ Belagavi ಗ್ರಾಮೀಣ ಅಂದ್ರೆ ಓ Lakshmi Hebbalkar ಅವ್ರ ಕ್ಷೇತ್ರ ಅಂತ ಜನ ಗುರುತಿಡಿಸ್ತಾರೆ. ಸೊ ಹಾಗಾಗಿ ಒಂದು ಅವ್ರ ಶ್ರಮಜೀವಿ ಇದ್ದಂತ ಇದರಿಂದ ಬಹಳಷ್ಟು ಅಭಿವೃದ್ಧಿ ಮಾಡ್ತಾ ಬಂದಿದ್ದಾರೆ. ನಾನು ಕೂಡ ಅವರು ಮಾಡಿದಂತ ಒಂದು ಕೆಲಸಗಳನ್ನ ಮುಂದುವರ್ಸ್ಬೇಕನ್ನೋ ಒಂದು ಗುರಿಯಿಂದ ಇವತ್ತು ಚುನಾವಣೆ ನಿಂತಿದ್ದೀನಿ.
ಓಕೆ, ಇನ್ಫ್ಯಾಕ್ಟ್ ಅವರು ಚುನಾವಣೆಯಲ್ಲಿ ನಿಂತಹ ಸಂದರ್ಭದಲ್ಲೂ ಪರ್ಸನಲ್ ಆಗಿ ತುಂಬಾ ಜನ ಟೀಕೆ ಮಾಡಿದ್ರು. ಒಂದು ವ್ಯಕ್ತಿಯ ಹೆಸರನ್ನು ಮೆನ್ಷನ್ ಮಾಡಿ ಹೇಳ್ತೀನಿ, ಸಂಜಯ್ ಪಾಟೀಲ್ ಅನ್ನುವಂಥವ್ರು ರಾತ್ರಿ ಆದ್ರೆ ಪೆಗ್ ಹಾಕ್ತಾರೆ, ಆ ಥರದ್ದೆಲ್ಲ ಕಾಮೆಂಟ್ಗಳನ್ನ ಮಾಡಿದ್ರು.
ರಾತ್ರಿ ರಾಜಕೀಯ ಮಾಡ್ತಾರೆ.
ಈ ತರದ ಟೀಕೆಗಳನ್ನು ನೋಡಿದಾಗ what you feel personally ಅಂತ?
ನೋಡ್ರಿ, ಯಾರೇ ಆಗ್ಲಿ ಮಗ ಮಗ ಅಂದ್ರೆ ಯಾರೇ ಆದ್ರೂ ಕೂಡ ಅವ್ರ ತಾಯಿ ಬಗ್ಗೆ ಯಾರೇ ಆದ್ರೂ ಕೆಟ್ಟ ಮಾತಾಡಿದ್ರೆ ಎಲ್ಲರಿಗೂ ಬೇಜಾರಾಗುತ್ತೆ. ನಾನು ಕೂಡ ಸಾಕಷ್ಟು ವರ್ಷಗಳಿಂದ ಇಂಥವೆಲ್ಲ ಟೀಕೆ ಟಿಪ್ಪಣಿಗಳನ್ನ ಕೇಳ್ಕೊಂಡು ಬಂದಿದ್ದೀನಿ. ನನಗೂ ಬಹಳ ಬೇಜಾರಾಗುತ್ತೆ, ಒಂದೊಂದ್ಸರಿ ನಿದ್ದೆ ಹತ್ತತ್ತಲ್ಲ. ಬಟ್ ಏನಾಗುತ್ತೆ, ಯಾವತ್ತೂ ಕೂಡ ನನ್ನ ದುಃಖವನ್ನ ತಾಯಿಯವ್ರ ಮುಂದೆ ನಾನು ಯಾವತ್ತೂ ಹೇಳೋಲ್ಲ, ಯಾವತ್ತೂ ಹೇಳಿಲ್ಲ. ಇನ್ನ ಅವ್ರೇನಾದ್ರೂ ಟಯರ್ಡ್ ಆಗಿರ್ಬೋದು, ಸ್ಟ್ರೆಸ್ ಅಲ್ಲಿ ಇದ್ರೆ ನಾನೇ ಹೋಗಿ ಕೂತ್ಕೊಂಡು ಸ್ವಲ್ಪ ಸಮಾಧಾನ ಹೇಳಿರ್ತೀನಿ. ಬಟ್ ನಾನೇನಂತ ಹೇಳ್ತೀನಿ, ಇವತ್ತು BJPಯವರು ಬಹಳ ಕೆಳಗಿನ ಮಾತಿನಿಂದ ಟೀಕೆ ಟಿಪ್ಪಣಿ ಮಾಡ್ತಾರೆ, ನಿಂದನೆ ಮಾಡ್ತಾರೆ. ಅವರೇ ಯಾರಾದ್ರೂ ಅನ್ಯಾಯ ಆದ್ರೆ ರಸ್ತೆಗಿಳಿದು ಹೋರಾಟ ಮಾಡ್ತಾರೆ. ಈ ದ್ವಂದ್ವ ನೀತಿ ಉಪಯೋಗಿಸ್ತಾರೆ BJPಯವರು. ಒಂದು ಹೆಣ್ಮಗಳಂತ ಗೌರವ ಕೊಡ್ಬೇಕು. ಆ ಹೆಣ್ಮಗಳು ಒಬ್ರು ತಾಯಿ ಆಗಿರ್ತಾರೆ, ಒಬ್ರು ತಂಗಿ ಆಗಿರ್ತಾರೆ, ಒಬ್ರು ಅಕ್ಕ ಆಗಿರ್ತಾರೆ, ಒಬ್ರಿಗೆ ಮಗಳಾಗಿರ್ತಾರೆ. ಹಾಗಾಗಿ ಹೆಣ್ಣಿಗೆ ನಾವು ಮೊದಲು ಗೌರವ ಕೊಡ್ಬೇಕು. ಅವ್ರ ಸಚಿವರು ಅಥವಾ ಅವ್ರ ಶಾಸಕರು ಅದನ್ನ ಬದಿಗಿಟ್ಟು ಒಬ್ರಿಗೆ ತಾಯಿ ಆಗಿರ್ತಾರೆ ಅನ್ನೋದನ್ನ ಫಸ್ಟ್ ತಲೆಗಿಡ್ಬೇಕು. ಮತ್ತು ಸಂಜಯ್ ಪಾಟೀಲ್ರು ಅಥವಾ ಯಾರೇ BJPಯವರು ಕೀಳ್ಮಟ್ಟದ ರಾಜಕಾರಣ ಮಾಡ್ತಾರೆ, ಅವ್ರಿಗೆ ಇಷ್ಟೇ ಹೇಳ್ತೀನಿ, ದಯವಿಟ್ಟು ಯಾರ ಬಗ್ಗೆನೂ ಮಾತಾಡಕ್ ಹೋಗ್ಬೇಡಿ. ಎಲ್ಲರೂ ಕೂಡ ಮೃಣಾಲ್ ಹೆಬ್ಬಾಳ್ಕರ್ ಆಗಕ್ಕಾಗೋದಿಲ್ಲ. ಯಾರಾದರೂ ಸಾಮಾನ್ಯ ವ್ಯಕ್ತಿಗೆ ತಾವು ಏನಾದ್ರು ಅಂದ್ರೆ ಅವರು ಕೂಡ ಏನಾದರೂ ರಿಯಾಕ್ಟ್ ಮಾಡ್ಬೋದು. ನಾವು ನಮ್ಮ ಸಂಸ್ಕೃತಿಯಲ್ಲಿ ಹೆಣ್ಣಿಗೆ ಬಹಳ ಗೌರವ ಕೊಡ್ತೀವಿ, ಗೌರವದಿಂದ ನಡ್ಕೊಳ್ಳಿ ಅಂತ ಹೇಳ್ತೀನಿ.
ನಿಮ್ಗೆ ಯಾವತ್ತು ರಿಯಾಕ್ಟ್ ಮಾಡಬೇಕು ಈ ತರದಕ್ಕೆಲ್ಲ ಅಂತ ಅನ್ಸೇ ಇಲ್ವಾ? ಆಕ್ರೋಶನೇ ಇರ್ಲಿಲ್ವಾ?
ಆಕ್ರೋಶ ಇರುತ್ತೆ. ಯಾವುದೇ ಒಬ್ಬ ಮಗನಿಗೆ ಒಬ್ಬ ತಾಯಿಯ ಮಗ ಇದ್ದಾನಂದ್ರೆ ಆಕ್ರೋಶ ಇರುತ್ತೆ. ಆದ್ರೆ ನಾವು ಒಂದು ಸಮಾಜದಲ್ಲಿ ಹುಟ್ಟಿದೀವಿ, ನಮ್ಗೆ ನಮ್ದಾದಂತ ಒಂದು ಲಿಮಿಟ್ಸ್ಗಳಿದೆ. ಹಾಗಾಗಿ ನಮ್ಮ ತಾಯಿಯವರು ಕೂಡ ಒಂದು ಸಂಸ್ಕೃತಿಯನ್ನು ನಮ್ಗೆ ಕೊಟ್ಟಿದ್ದಾರೆ. ಯಾರಿಗೂ ಬಗ್ಗೆನೂ ಕೆಟ್ಟದಾಗಿ ಮಾತಾಡಬಾರ್ದು, ಯಾರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡಬಾರ್ದನ್ನ ಪ್ರತಿಯೊಂದನ್ನು ಕೂಡ ಒಳಗಡೆ ಇಟ್ಕೊಂಡು ದೇವ್ರಿಗೆ ಬೇಡ್ಕೊಂಡು ಇರ್ತಿರ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಯಾರ ಬಗ್ಗೆನೂ ಕೆಟ್ಟ ಮಾತು ಬಯಸಲ್ಲ ಅಂತ ಹೇಳಿ.
ಈ ತರದ ವಿಚಾರಗಳು ಬಂದಾಗ ತುಂಬಾ ನೊಂದ್ಕೊಂಡಿದ್ದಿದ್ಯಾ Lakshmi Hebbalkar ಅವರು? ತುಂಬಾ ಹತ್ರದಿಂದ ನೋಡಿರ್ತೀರಿ ನೀವು.
ಕೆಲವು ವಿಷಯಗಳನ್ನ ಹೇಳಕ್ ಬರೋದಿಲ್ಲ, ಆದ್ರೆ ಯಾರ ಬಗ್ಗೆನೇ ಈ ತರ ಎಲ್ಲ ಮಾತಾಡಿದ್ರೆ ಮನ್ಸಿಗೆ ಬೇಜಾರಾಗುತ್ತೆ. ಸೊ ಹಾಗಾಗಿ ತಾಯಿಯವರು ಬಹಳ ಒಳಗಡೆಯಿಂದ ಬಹಳ ಗಟ್ಟಿಯಾಗಿದ್ದಾರೆ. ಆದ್ರೆ ಎಷ್ಟೇ ಆದ್ರೂ ಕೂಡ ಅವ್ರಿಗೂ ಎಲ್ಲಾದ್ರೂ ಒಂದ್ ಕಡೆ ಮನ್ಸಿಗೆ ಬೇಜಾರಾಗಿರುತ್ತೆ.
ಸೊ ಆ ಥರದ ಸಿಚುವೇಶನ್ಗಳನ್ನು ತುಂಬಾ ಹತ್ತಿರದಿಂದ ನೋಡಿರ್ತೀರಿ. ಏನು ಕನ್ವೆ ಮಾಡೋದಕ್ಕೆ ಆಗದೆ ಇರುವಂತಹ ಸ್ಥಿತಿ ನಿಮ್ದು ಕೂಡ ಆಗಿರುತ್ತಾಗ ಹೇಗೆ ಕನ್ವೆ ಮಾಡ್ತೀರಿ ಅದನ್ನ?
ಏನಿಲ್ಲ, ಮನ್ಸಲ್ಲಿ ಗೊತ್ತಾಗಿರುತ್ತೆ, ಅವ್ರು ನೋಡಿ ಅರ್ಥ ಆಗ್ಬಿಡುತ್ತೆ ನನ್ನ ಮನ್ಸಲ್ಲಿ ಏನಿದೆ ಅಂತ. ನನಗೂ ಕೂಡ ಅವ್ರ ಮನ್ಸಲ್ಲಿ ಏನಿದೆ ಅದನ್ನ ನೋಡಿ ಅರ್ಥ ಆಗುತ್ತೆ. ಜಾಸ್ತಿ ಮಾತಕ್ಕಿಂತ ಜಾಸ್ತಿ ಸುಮ್ಮನೆ ಇರೋದು ಒಳ್ಳೇದಿರುತ್ತೆ.
ಓಕೆ, ವೆಲ್, Belagavi ಜನ ಏನ್ ಹೇಳ್ತಿದ್ದಾರೆ ಅಂತ ಫೈನಲಿ?
ನನಗೆ ವಿಶ್ವಾಸ ಇದೆ, ಈ ಸತಿ Belagavi ಮಹಾಜನತೆ Belagavi ಮನೆ ಮಗನ ಕೈ ಹಿಡಿತಾರೆ. ಯಾಕಂದ್ರೆ ಮಾಡಿದಂಥ ಒಳ್ಳೆ ಕೆಲಸ, ನಮ್ಮ ತಾಯಿಯವ್ರು ನಡ್ಸ್ಕೊಂಡು ಹೋಗುವಂಥ ದಾರಿ, ನಮ್ಮೆಲ್ಲ 5 ಶಾಸಕರು ಮಾಡುವಂಥ ಒಂದು ಅಭಿವೃದ್ಧಿ, ಪ್ರತಿಯೊಂದನ್ನ ಗಮನಕ್ಕಿಟ್ಟು ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಏನು 5 ಗ್ಯಾರಂಟಿ ಘೋಷಣೆ ಮಾಡಿದ್ರು, ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ಇವತ್ತು ಹೋಗಿ ತಲುಪ್ತಾ ಇದೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಈ ಬಾರಿ Belagavi ಮಹಾಜನತೆ Belagavi ಮನೆ ಮಗನ ಕೈ ಹಿಡಿತಾರೆ ಅನ್ನೋ ವಿಶ್ವಾಸ ನನಗಿದೆ.
ಓಕೆ, ಡನ್. ತುಂಬಾ ನೊಂದಿದ್ದಾನೆ ಮನೆ ಮಗ ಅನ್ನುವಂಥದ್ದು ಗೊತ್ತಾಗ್ತದೆ. Thank you so much. Well, ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೃಣಾಲ್ ಹೆಬ್ಬಾಳ್ಕರ್ ಅವರ ಮಾತುಗಳು. ಅದೇನೇ ಇದ್ರೂ ಕೂಡ ನಾನು ಪದೇ ಪದೇ ಅನೇಕ ಕಾರ್ಯಕ್ರಮಗಳಲ್ಲೂ ಕೂಡ ಹೇಳ್ತಾ ಇರ್ತೀನಿ, ಹೆಣ್ಣನ್ನ ಎದುರು ಹಾಕಿಕೊಂಡವರು ಯಾರೂ ಕೂಡ ಉಳಿದಿಲ್ಲ. ಪಾಂಚಾಲಿಯಿಂದ ಹಿಡಿದು ಜಯಲಲಿತಾವರೆಗೂ ಕೂಡ ಮಣ್ಣು ಮುಕ್ಕಿದ್ದಾರೆ ಅನ್ನುವಂಥದ್ದಕ್ಕೆ ಇತಿಹಾಸವೇ ಉದಾಹರಣೆ ಇದೆ. ಇನ್ಫ್ಯಾಕ್ಟ್ Lakshmi Hebbalkar ಅವರ ಬಗ್ಗೆ ಪೆಗ್ಗಿನ ವಿಚಾರ ಮಾತಾಡುವಂಥದ್ದಾಗಲಿ ಅಥವಾ ವಿಷಕನ್ಯೆ ಅನ್ನುವಂತಹ ರೀತಿಯಲ್ಲಿ ಮಾತನಾಡುವಂತಹ ನಾಯಕರಿಗೆ ಜನ ಈ ಬಾರಿಯ ಚುನಾವಣೆಯಲ್ಲಿ ಉತ್ತರ ಕೊಡ್ತಾರೆ. ಅದಕ್ಕೆ ಜೂನ್ 4ನೇ ತಾರೀಕು ಎಕ್ಸಾಕ್ಟ್ ಡೇಟ್. ನೋಡ್ತಾ ಇರಿ Hello Hindu. ನಾನು ಸೈಯದ್ ಹಿದಾಯತ್, ಸೈನಿಂಗ್ ಆಫ್ Belagaviಯಿಂದ ಕ್ಯಾಮ್ರಾ ಪರ್ಸನ್ ದಯಾನಂದ್ ಜೊತೆ.